ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. ದಾದಾ ನಮ್ಮನ್ನ ಅಗಲಿ 14 ವರ್ಷಗಳಾದ್ರೂ ಅವರ ಪುಣ್ಯಭೂಮಿ ವಿಚಾರವಾಗಿ ನ್ಯಾಯ ಸಿಕ್ಕಿಲ್ಲ. ಸರ್ಕಾರ ಹಾಗೂ ಅಭಿಮಾನ ಸ್ಟುಡಿಯೋ ಮಾಲೀಕರು ನಮ್ಮ ತಾಳ್ಮೆ ಕೆಣಕ್ತಿದ್ದಾರೆ. ಸಾಂಸ್ಕೃತಿಕ ರಾಯಭಾರಿಯಾಗಿ ಅಂಗೈಯಗಲ ಜಾಗ ಕೊಡೋದಕ್ಕೆ ಮೀನಾಮೇಷ ಮಾಡ್ತಾ ಇದ್ದಾರೆ ಅಂತ ರೊಚ್ಚಿಗೆದ್ದ ವಿಷ್ಣು ಸೇನೆ ಅಖಾಡಕ್ಕಿಳಿದು ಮತ್ತೆ ಹೋರಾಟ ಶುರು ಮಾಡಿದ್ದಾರೆ.
ವಿಷ್ಣುವರ್ಧನ್ ಪುಣ್ಯ ಭೂಮಿಗಾಗಿ ಅಭಿಮಾನಿಗಳ ಹೋರಾಟ. ಫ್ರೀಡಂ ಪಾರ್ಕಲ್ಲಿ ಸಾವಿರಾರು ಫ್ಯಾನ್ಸ್ಗಳಿಂದ ಪ್ರೊಟೆಸ್ಟ್. ಎಲ್ಲಿ ನೋಡಿದ್ರೂ ಸಾಹಸ ಸಿಂಹನ ಭಾವಚಿತ್ರವಿರುವ ಕೆಂಪು ಹಳದಿ ಬಾವುಟ, ಪುಣ್ಯಭೂಮಿ ನಮ್ಮ ಹಕ್ಕು ಎಂಬ ಘೋಷಣೆ, ಮತ್ತೊಂದೆಡೆ ಆಕ್ರೋಶ ನುಡಿಗಳನ್ನ ಹೊತ್ತ ಭಿತ್ತಿಪತ್ರಗಳು. ಹೌದು, ಕನ್ನಡ ಚಿತ್ರರಂಗದ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ವಿಚಾರವಾಗಿ ನಗರದ ಫ್ರೀಡಂ ಪಾರ್ಕಲ್ಲಿ ವಿಷ್ಣು ಅಭಿಮಾನಿಗಳು ಪ್ರೊಟೆಸ್ಟ್ ನಡೆಸಿದ್ರು. ವಿಷ್ಣುದಾದ ಅವರ ಅಂತ್ಯ ಸಂಸ್ಕಾರ ಮಾಡಿರುವ ಅಭಿಮಾನ್ ಸ್ಟುಡಿಯೋದಿಂದ ಸಮಾಧಿಯನ್ನ ಎತ್ತಂಗಡಿ ಮಾಡಲು ಹುನ್ನಾರ ನಡೀತಾ ಇದೆ ಅಂತ ಆರೋಪಿಸಿ ವಿಷ್ಣು ಫ್ಯಾನ್ಸ್ ಪ್ರತಿಭಟಿಸಿದ್ರು. ಅಭಿಮಾನ್ ಸ್ಟುಡಿಯೋದಲ್ಲೇ ನಮ್ಮ ಯಜಮಾನರ ಪುಣ್ಯಭೂಮಿ ಇರಬೇಕು ಅಂತ ಆಗ್ರಹಿಸಿ ಆಕ್ರೋಶ ಹೊರಹಾಕಿದ್ರು.
ವಿಷ್ಣು ಪುಣ್ಯಭೂಮಿ ಉಳಿಸ್ಕೋಬೇಕು ಅಂತ ಎಲ್ಲ ಸೇರಿರೋದು ಮೇಡಮ್. ವೀರಕಪುತ್ರ ಶ್ರೀನಿವಾಸ್ ನೇತೃತ್ವದಲ್ಲಿ ನಡೀತಾ ಇರೋದು ಇದು. ನಾವು ಮೈಸೂರಿಂದ ಬಂದಿರೋದು, ಲಕ್ಷ್ಮಣದಿಂದ ಪ್ರಕಾಶ್ ಪಾಪು ಅಂತ ಸರ್. ವಿಷ್ಣು ಅಭಿಮಾನಿ ನಾವು. ವಿಷ್ಣು ಸರ್ಗೆ ಬದುಕಿದಾಗಲೂ ಅನ್ಯಾಯ ಆಗಿದೆ, ಸತ್ತಾಗಲೂ ಅನ್ಯಾಯ ಆಗಿದೆ. ವಿಷ್ಣು ಸರ್ ಬಗ್ಗೆ ಮಾತಾಡ್ತೀನಿ ಅಂದರೆ ಮೇಡಮ್ ಬೆಳಗಾನ ಮಾತಾಡ್ಬೋದು. ಅವ್ರ ಚಿತ್ರ 99 ದಿವಸಕ್ಕೂ ಎತ್ತಾಕ್ಸಿದ್ದಾರೆ, 48 ದಿವಸಕ್ಕೂ ಎತ್ತಾಕ್ಸಿದ್ದಾರೆ. ಇದು ರಾಜಕೀಯದವ್ರು ತಪ್ಪು ಮೇಡಮ್, ಸರ್ಕಾರದ ತಪ್ಪು. ಯಾವ ಸರ್ಕಾರ ಇತ್ತು ಅಂತ ನಾವು ಹೇಳಲ್ಲ. ಕಲಾವಿದರು ತಪ್ಪು. ಆಮೇಲೆ ಯಾವ ಕಲಾವಿದ್ರು ಇರು ಗಣೇಶ, ಯಾವ ಕಲಾವಿದರು ಇದಕ್ಕೆ ಸಪೋರ್ಟ್ ಮಾಡಿಲ್ಲ ಮೇಡಮ್. ವಾರೆಂಟ್ರಾಗಿ ನಾವು ಬಂದಿರೋರು.
ಡಾಕ್ಟರ್ ವಿಷ್ಣು ಅಭಿಮಾನಿ ವೀರಕಪುತ್ರ ಶ್ರೀನಿವಾಸ್ ನೇತೃತ್ವದಲ್ಲಿ ಇಂದಿನ ಹೋರಾಟ ನಡೆದಿದ್ದು, ಸಾಹಸ ಸಿಂಹನ ಪುಣ್ಯಭೂಮಿಗಾಗಿ ವಿಷ್ಣು ಸೇನೆ ಸಿಡಿದೆದ್ದಿತ್ತು. ನಮ್ಮ ಯಜಮಾನರಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ, ವಿಷ್ಣು ಪುಣ್ಯಭೂಮಿಗೆ ಅಭಿಮಾನಿಗಳಿಗೆ ಪ್ರವೇಶ ಇಲ್ಲ ಅಂತ ಅಳಲನ್ನ ತೋಡ್ಕೊಂಡ್ರು. ನ್ಯಾಯ ಸಿಗದಿದ್ರೆ ರಾಜ್ಯದೆಲ್ಲೆಡೆ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕೊಟ್ರು. ಇನ್ನು ಡಾಕ್ಟರ್ ವಿಷ್ಣು ಫ್ಯಾನ್ಸ್ ಹೋರಾಟಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಸಾಥ್ ನೀಡಿದ್ದು, ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ರು.
ಹಿಂದೆ ಅವರು ದೈವಾನಿರಾದ ಸಂದರ್ಭದಲ್ಲಿ ಆ ಜಾಗದಲ್ಲಿ ಅವಕಾಶ ಮಾಡಿಕೊಟ್ಟಿದ್ರು. ನಾವು ಸರ್ಕಾರ ಇತ್ತು, ನಾನು ಇದ್ರಿ. ಈಗ ಮೈಸೂರಲ್ಲಿ ಅವಕಾಶ ಮಾಡಿದ್ದೀರಿ. ಆದರೆ ಅಲ್ಲಿರುವಂಥ ಒಂದು 10 ಗುಂಟೆ ಜಮೀನೇನಿದೆ, ಆ ಜಮೀನಲ್ಲಿ ದಿನನಿತ್ಯ ಪೂಜೆ ಮಾಡುವಂಥದ್ದಕ್ಕೆ ಪರ್ಮನೆಂಟಾಗಿ ಆ ಜಾಗ ಈ ಒಂದು ಪುಣ್ಯ ಭೂಮಿಯಾಗಿ ಅಲ್ಲಿ ಇರಬೇಕು ಅನ್ನೋದು ನಿಮ್ಮೆಲ್ಲರ ಒಕ್ಕೊರಲು, ನಿಮ್ಮೆಲ್ಲರ ಒಕ್ಕೊರಲು.
ದಾದಾ ಪುಣ್ಯಭೂಮಿಗೆ Kichcha, Daali support. Doctor Vishnu Appaji ಸ್ಮಾರಕ ಕುರಿತು ನನ್ನದು ಅಂದೂ ಇಂದು ಒಂದೇ ನಿಲುವು. ಅಂತ್ಯ ಸಂಸ್ಕಾರಗೊಂಡ ಸ್ಥಳದಲ್ಲಿಯೂ ಪುಣ್ಯಭೂಮಿಯಾಗಬೇಕು. ಈ ವಿಷಯವಾಗಿ ಅಭಿಮಾನಿ ಸಂಘಗಳ ಹೋರಾಟಕ್ಕೆ ನನ್ನ ಬೆಂಬಲವಿದೆ. ನನ್ನಿಂದಾಗುವ ಎಲ್ಲವನ್ನೂ ಪುಣ್ಯಭೂಮಿಗಾಗಿ ಮಾಡುವೆ ಅಂತ ಎಕ್ಸ್ನಲ್ಲಿ ಸುದೀಪ್ ಪೋಸ್ಟ್ ಹಾಕಿದ್ದಾರೆ. ಜೊತೆಗೆ ನಟ ಡಾಲಿ ಧನಂಜಯ್ ಕೂಡ ಬೆಂಬಲ ಸೂಚಿಸಿದ್ದು, ಕನ್ನಡ ಚಿತ್ರರಂಗದ ಮೇರು ನಟರು ಹಿರಿಯಣ್ಣರಲ್ಲಿ ಒಬ್ಬರಾದ ಡಾಕ್ಟರ್ ವಿಷ್ಣು ಸರ್ ಪುಣ್ಯಭೂಮಿಗೆ ರಾಜಧಾನಿಯಲ್ಲಿ ಅಂಗೈಯಗಲ ಜಾಗವಿಲ್ಲವೆಂಬುದು ಯಾಕೋ ಅರಗಿಸಿಕೊಳ್ಳಲಾಗ್ತಾ ಇಲ್ಲ ಅಂತ ವಿಷಾದ ವ್ಯಕ್ತಪಡಿಸಿದ್ದಾರೆ. ವಿಷ್ಣುವರ್ಧನ್ ಪುಣ್ಯಭೂಮಿ ವಿಚಾರದಲ್ಲಿ ಸರ್ಕಾರ ನ್ಯಾಯ ಒದಗಿಸದಿದ್ದಲ್ಲಿ ಅಭಿಮಾನಿಗಳು ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಕಾದು ನೋಡಬೇಕಾಗಿದೆ. Deeksha Gowda, Metro Bureau, BTV News, Bengaluru.